ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to YouTube channel Dreams with Deepa ಚಾನಲ್ಗೆ ಸ್ವಾಗತ ಸುಸ್ವಾಗತಗಳು. ಇವತ್ತು ಏನಪ್ಪ ವ್ಲಾಗ್ ಅಂದರೆ, ಇವತ್ತು ನನ್ನ ಬರ್ತ್ಡೇ. ಇವತ್ತು ನನ್ನ ಹಸ್ಬೆಂಡು ಏನೇನು ಗಿಫ್ಟ್ ಕೊಟ್ಟನು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಬೆಳಗಿನ ತಿಂಡಿಗೆ ಪಲಾವ್ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಪಲಾವು ಮತ್ತು ಪಾಯಸ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕೊಬ್ಬರಿ, ಅದನ್ನೆಲ್ಲ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಲಾವ್ ಬೇಕಾಗಿರೋ ರೆಸಿಪೀಸ್ ಎಲ್ಲ ಒಂದು ಸೈಡ್ಗೆ ಇಟ್ಕೊಂಡು ನೋಡಿ, ಪಲಾವ್ಗೆ ಪಲಾವ್ ಎಲೆ ಮತ್ತು ಚಕ್ಕೆ, ಲವಂಗ, ಏಲಕ್ಕಿ, ಜಾಪತ್ರೆ, ಕಸ್ತೂರಿ ಮೇಥಿ ಮತ್ತು ಆಲೂಗಡ್ಡೆ. ಜಾಪತ್ರೆ ಮತ್ತು ಆಲೂಗಡ್ಡೆ ಒಂದು, ಮತ್ತು ಟೊಮೊಟೊ ಒಂದು, ಎರಡು ಈರುಳ್ಳಿ ದಪ್ಪದಾಗಿರೋದ್ರೆ ಒಂದು, ಮತ್ತು ಸಣ್ಣ ಸಣ್ಣದಾಗಿರೋದ್ರೆ ಒಂದೆರಡು ಎತ್ಕೊಂಡಿದ್ದೀನಿ. ಹಾಗೆ ಗ್ಯಾಸ್ ಮೇಲೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ, ಒಂದು ಐದಾರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ, ಮತ್ತು ಪಲಾವ್ ರೆಸಿಪೀಸ್ ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸುಮ್ಮನೆ ಹಂಗೆ ಫ್ರೈ ಆಗಿದ ತಕ್ಷಣ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ಮಿಕ್ಸ್ ಮಾಡಿಕೊಂಡೆ ನಾನು ಫ್ರೈ ಕೂಡ ಮಾಡ್ಕೊಂಡಿದ್ದಾಯಿತು. ಈರುಳ್ಳಿ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು, ಇಲ್ಲಾಂದರೆ ಹಸಿ ಹಸಿಯಾಗಿರುತ್ತೆ, ಹಸಿ ವಾಸನೆ ಕೂಡ ಹೋಗೋದಿಲ್ಲ. ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಈರುಳ್ಳಿ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಫ್ರೈ ಆಗಿದ್ದು ಆಯಿತು ಅಂದರೆ ನೋಡಿ, ಈರುಳ್ಳಿ ಕೂಡ ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಥರ ಬಂದಿದೆ. ಹಾಗೆ ಸ್ವಲ್ಪ ಟೊಮಾಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಒಂದೆರಡು, ಅದನ್ನು ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನನ್ನ ತರಕಾರಿ ಇಲ್ಲ ಅಂದರೆ ನಾನು ಟೊಮಾಟೋನ ಯೂಸ್ ಮಾಡ್ಕೊತೀನಿ. ಸ್ವಲ್ಪ ಒಂದೆರಡು ಆಗೋಷ್ಟು ಟೊಮಾಟೋನು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡು ಫ್ರೈ ಕೂಡ ಆಯಿತು. ಫ್ರೈ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಆಲೂಗಡ್ಡೆ ಕಟ್ ಮಾಡಿ ಒಂದು ಸೈಡ್ಗೆ ತೊಳೆದು ಒಂದು ಸೈಡ್ಗೆ ಇಟ್ಬಿಟ್ಟಿದ್ದೆ. ಹಾಗೆ ಟೊಮೆಟೊ ಸ್ವಲ್ಪ ಸ್ಪೈಸಿ ಥರ ಆಗಿತ್ತು. ಆದಮೇಲೆ ನಾನು ಆಲೂಗಡ್ಡೆ ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಎಣ್ಣೆದಲ್ಲೇ ಮಿಕ್ಸ್ ಮಾಡ್ತಾಯಿದ್ದೆ. ಎಣ್ಣೆದಲ್ಲೇ ಮಿಕ್ಸ್ ಮಾಡಿ ನಾವು ಅವಾಗ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮತ್ತು ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಅದನ್ನೆಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ. ಅದನ್ನು ಹಾಕಿ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಕೂಡ ಮಾಡ್ಕೊತಾ ಇದ್ದೀನಿ. ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ತಾನೆ ಇರಬೇಕು. ಹಸಿ ವಾಸನೆ ಎಲ್ಲ ಹೋಗಿತ್ತು. ನಾನು ಸ್ವಲ್ಪ ಉಪ್ಪು, ಒಣಮೆಣಸಿನಕಾಯಿ, ಒಣಮೆಣಸಿನ ಪುಡಿ ಕೂಡ ಆ್ಯಡ್ ಮಾಡಿಕೊಂಡೆ. ಯಾಕಂದರೆ ಹಸಿಮೆಣಸಿನಕಾಯಿ ಸ್ವಲ್ಪ ನಾನು ಕಡಿಮೆ, ಖಾರ ಜಾಸ್ತಿ ಇರುತ್ತೆ ಅಂತ ಕಡಿಮೆನೇ ಹಾಕ್ಕೊಂಡಿರ್ತೀನಿ. ಅದು ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಇರಬೇಕಲ್ವ ಪಲಾವ್ಗೆಲ್ಲ, ಅದು ಸ್ವಲ್ಪ ಒಣ ಮೆಣಸಿನ ಪುಡಿ ಕೂಡ ಹಾಕ್ಕೊಂಡೆ. ಹಾಗೆ ನಾನು ಗ್ಲಾಸ್ನ ಅಳತೆ ಕೂಡ ಇಟ್ಕೊಂಡಿದ್ದೀನಿ. ಒಂದು 5 ಗ್ಲಾಸ್ ಲೋಟ ನೀರು ಕೂಡ ಹಾಕ್ಕೊಂಡೆ. ನೀರು ಹಾಕ್ಕೊಂಡಿದ್ದಾದಮೇಲೆ ಒಂದು 2.5 ಆಗೋಷ್ಟು ಅಕ್ಕಿ ನಾನು ಎತ್ಕೊಂಡಿದ್ದೀನಿ. ಹಾಗೆ ಎತ್ಕೊಂಡು ಒಂದು ಸೈಡ್ಗೆ ತೊಳೆದು ಕೂಡ ಒಂದು ಸೈಡ್ಗೆ ಇಟ್ಕೊಂಡಿದ್ದೀನಿ. ನೋಡಿ, ಅಳತೆ ಕೂಡ ಇಟ್ಕೊಂಡಿದ್ದಾಯಿತು. ನೀರು ಕೂಡ ನೋಡಿ, ನೀರು ಕುದಿ ಬರೋವರೆಗೂ ಸ್ವಲ್ಪ ಹೊತ್ತು ಇದು ಕುದಿ ಎಲ್ಲ ಬಂದಮೇಲೆ ಟೇಸ್ಟ್ ಕೂಡ ನೋಡಿಬಿಡಿ. ಯಾಕಂದರೆ ಅಕ್ಕಿ ಹಾಕಿದ್ಮೇಲೆ ಟೇಸ್ಟ್ ನೋಡೋದಕ್ಕಾಗಲ್ಲ. ಇವಾಗ ಒಂದು ಸ್ವಲ್ಪ ಟೇಸ್ಟ್ ನೋಡಿದ್ರೆ ಉಪ್ಪು ಖಾರ ಕಡಿಮೆ ಇದೆಯಾ ಇಲ್ಲ ಅಂತ ಒಂದು ಸಲ ಚೆಕ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಮತ್ತು ಅನ್ನ ಎಲ್ಲ ಆಗೋದ್ಮೇಲೆ ಚೆಕ್ ಮಾಡೋದಕ್ಕಾಗಲ್ಲ. ನೋಡಿ, ನಂದು ಕೂಡ ನಾನು ಸ್ವಲ್ಪ ಟೇಸ್ಟ್ ಕೂಡ ನೋಡಿದ್ದಾಯಿತು. ಹಾಗೆ ಅಕ್ಕಿ ತೊಳೆದಿಟ್ಕೊಂಡಿದ್ಮೇಲೆ ಅದನ್ನು ಒಂದು ಸೈಡ್ಗೆ ಇಟ್ಕೊಂಡು ಹಾಗೆ ಆ್ಯಡ್ ನೋಡಿ, ಅದು ಕೂಡ ಹುರಿತಾಯಿತ್ತು. ಹಾಗೆ ಸ್ವಲ್ಪ ಅಕ್ಕಿ ಕೂಡ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅಕ್ಕಿಗೆಲ್ಲ ಸ್ವಲ್ಪ ಉಪ್ಪು ಖಾರ ಹಿಡಿಬೇಕಲ್ವ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸಿಂಗ್ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿಕ್ಕಿ ಸ್ವಲ್ಪ ಬೇಯಿಸೋ ಥರನೂ ಇಕ್ಕಿದೆ. ಬೇಯಿಸಿದ್ದಾದಮೇಲೆ ಇನ್ನೇನು ಸ್ವಲ್ಪ ದಿಂಡು ದಿಂಡಾಗಿ ಇತ್ತು, ಅದಕ್ಕೆ ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿದೆ. ಇನ್ನೂ ಸ್ವಲ್ಪ ಹೊತ್ತು ಒಂದು ಪ್ಲೇಟ್ ಸಹ ನೋಡಿ ಈ ಥರ ಇತ್ತು. ಓಪನ್ ಮಾಡಿ ತೆಗೆದಿದ ತಕ್ಷಣ ಸ್ವಲ್ಪ ಅಕ್ಕಿ ಒಂದು 40% ಬೆಂದಿತ್ತು, ಇನ್ನು 60% ಹಾಗೇ ಇತ್ತು. ಅದಕ್ಕೆ ಇನ್ನೂ ಸ್ವಲ್ಪ ಹೊತ್ತು ಹಾಗೆ ಕ್ಲೋಸ್ ಮಾಡಿ ಸ್ವಲ್ಪ ಹಾಗೆ ಓಪನ್ ಮಾಡಿದೆ, ಸ್ವಲ್ಪ ಪರವಾಗಿಲ್ಲ, ಒಂದು 80% ಬೆಂದಿತ್ತು. ಹಾಗೆ ಸ್ವಲ್ಪ ಲೋ ಫ್ಲೇಮಲ್ಲೇ ಇಕ್ಕಿ ಮತ್ತು ಪ್ಲೇಟ್ ಮುಚ್ಚಿಕ್ಕಿ ಮತ್ತು ಸ್ವಲ್ಪ ಭಾರವಾಗಿರೋದನ್ನ ವಸ್ತುನ ಆ ತಟ್ಟೆ ಮೇಲೆ ಇಕ್ಕಿದೆ. ಅದು ಸ್ವಲ್ಪ ಚೆನ್ನಾಗಿ ಆವಿಯಲ್ಲಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಅಂತ ನಾನು ಆ ಥರ ಮಾಡಿದೆ. ಬಟ್ 2 ನಿಮಿಷ ನಾನು ಇಟ್ಟಿದ್ದು, ಬಟ್ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ನನಗೆ ತುಂಬಾ ಇಷ್ಟ ಆಯಿತು. ಅದು 2 ನಿಮಿಷ ಆದಮೇಲೆ ಸ್ವಲ್ಪ ಓಪನ್ ಮಾಡಿ ಮತ್ತು ತೆಗೆದು ನೋಡಿದ ತಕ್ಷಣ ನನಗೆ ತುಂಬಾ ಇಷ್ಟ ಆಯಿತು. ನೋಡಿ ಯಾವ ಥರ ಇದೆ ಅಂತ ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು. ಇಷ್ಟ ಆದರೆ ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ಬ್ಯಾಚುಲರ್ಸ್ಗೂ ಯೂಸ್ಫುಲ್ ಆಗುತ್ತೆ, ಹಾಗೆ ಬ್ರೇಕ್ಫಾಸ್ಟ್ಗೂ ಯೂಸ್ಫುಲ್ ಆಗುತ್ತೆ. ನಾನು ಒಂದು 5 ಮಿನಿಟ್ಸಲ್ಲೇ ಮಾಡ್ಕೊಂಬಿಡ್ಬೋದು ಇದು. ಇದು ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಬೆಳಗಿನ ತಿಂಡಿಗೆ ಯಾರಾದರೂ ಬೇಗ ಹೋಗಬೇಕು, ಎಲ್ಲಿಗಾದ್ರೂ ಅರ್ಜೆಂಟ್ ಕೆಲಸ ಇರೋವಾಗ ಇದೊಂದು ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಪಲಾವೆಲ್ಲ ರೆಡಿ ಆಯ್ತಲ್ಲ, ಶಾವಿಗೆ ಕೂಡ ಎತ್ಕೊಂಡಿದ್ದೀನಿ. ಶಾವಿಗೆ ಸ್ವಲ್ಪ ಚೆನ್ನಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಶಾವಿಗೆ ಪಾಯಸ ಮಾಡ್ಕೊಂಬಿಡೋಣ ಅಂತ. ಶಾವಿಗೆ ಪಾಯಸ ಈ ಸಲ ಡಿಫ್ರೆಂಟಾಗಿ ನಾನು ಮಾಡ್ತಾಯಿರೋದು ಏನಂದರೆ, ಇವತ್ತು ತೆಂಗಿನಕಾಯಿದಲ್ಲಿ ರುಬ್ಬಿರ್ತಿರವಲ್ಲ, ಅದು ಹಾಲಲ್ಲಿ ನಾನಿವತ್ತು ಪಾಯಸ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಕೇಳ್ಪಟ್ಟಿದ್ದೆ, ನಾನು ಒಂದು ಸಲ ಮನೇಲಿ ಟ್ರೈ ಮಾಡೋಣ ಅಂತ ನಾನಿವತ್ತು ಆ್ಯಡ್ ಮಾಡ್ಕೊತೀನಿ. ಹಾಗೆ ತೆಂಗಿನಕಾಯಿ ಎಲ್ಲ ಕಟ್ ಮಾಡಿ ಒಂದು ಜಾರ್ಗೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ನುಣ್ಣಗೆ ಆಗೋವರೆಗೂ ರುಬ್ಕೊಂಡೆ. ನೋಡಿ, ನುಣ್ಣಗಾದ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಗ್ಯಾಸ್ ಮೇಲೆ ಒಂದು ಬೌಲ್ಗೆ ಹಾಕ್ಕೊಂಡೆ.
ಬೌಲ್ನಲ್ಲಿ ತೆಂಗಿನ ಹಾಲಲ್ಲಿ ಪಾಯಸ ಮಾಡೋದು ಒಂದು ಒಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಅದಕ್ಕೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಂಡೆ. ನಮಗೆ ಎಷ್ಟು ಬೇಕೋ, ನಾವು ಎಷ್ಟು ಮಾಡ್ಕೊತಿರೋ ಪಾಯಸ ಅಷ್ಟೇ ನಾನು ಬೆಲ್ಲ ಕೂಡ ಹಾಕ್ಕೊಂಡೆ. ನಾನು ಸಕ್ಕರೆ ಎಲ್ಲ ಆ್ಯಡ್ ಮಾಡ್ಕೊಳಕ್ಕೆ ಹೋಗಲ್ಲ, ಬೆಲ್ಲ ಒಂದೇ ನಾನು ಜಾಸ್ತಿ ಯೂಸ್ ಮಾಡ್ಕೊಳೋದು. ಅದಕ್ಕೆ ತೆಂಗಿನ ಹಾಲು ಉಕ್ಕಿ ಬಂದಮೇಲೆ ಸ್ವಲ್ಪ ಬೆಲ್ಲ ಹಾಕಿ, ಹಾಗೆ ಏಲಕ್ಕಿ ಪುಡಿ, ಜಾಸ್ತಿ ಪುಡಿ ಮಾಡ್ಕೊಳೋದಕ್ಕೆ ಹೋಗಲ್ಲ, ಒಂದು ಮೀಡಿಯಮಲ್ಲೇ ಪುಡಿ ಮಾಡಿಕೊಂಡು ಆ ಸಿಪ್ಪೆನೆಲ್ಲ ಹಾಕಿದೆ. ನನಗೆ ಸಿಪ್ಪೆ ಇದ್ರೇ ಅದು ಪಾಯಸದಲ್ಲಿ ನನ್ನ ಟೇಸ್ಟ್ ಅನ್ನೋದು ಸಿಗೋದು. ಮತ್ತು ಸ್ವಲ್ಪ ಉಕ್ಕು ಉಕ್ಕು ಬರ್ತಾಯಿತ್ತು. ಹಾಗೆ ಸ್ವಲ್ಪ ಚೆನ್ನಾಗಿ ತಿರ್ಸ್ಕೊಟ್ಟೆ. ಬಟ್ ಶಾವಿಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ ಬೇಗ ಮಾಡಬೇಕಾಗಿತ್ತು ಟಿಫನ್ನು. ಅದಕ್ಕೆ ಸ್ವಲ್ಪ ಅರ್ಜೆಂಟಲ್ಲೇ ಮಾಡ್ತಾಯಿರೋದು. ಇವತ್ತು ಶಾವಿಗೆ ಕೂಡ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸಿದೆ. ಕುದಿಸಿದಾದಮೇಲೆ ಪಾಯಸ ಕೂಡ ರೆಡಿ ಆಯಿತು. ಪಾಯಸ ಯಾವ ಥರ ಇರುತ್ತೆ ಅಂತ ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ಇದ್ರ ಜೊತೆಗೆ ಗೋಡಂಬಿ ದ್ರಾಕ್ಷಿ ಕೂಡ ಹಾಕ್ಕೊಳ್ಳಿ. ನನಗೆ ಅದು ಇಷ್ಟ ಆಗಲ್ಲ ಅಂದ್ಬಿಟ್ಟು ನಾನು ಇದನ್ನೇ ಸಿಂಪಲ್ಲಾಗಿ ಮಾಡ್ಕೊತಾ ಇರೋದು. ಅದಕ್ಕೆ ನೋಡಿ ಯಾವ ಥರ ಇರುತ್ತೆ ಅಂದರೆ ಇದು ತೆಂಗಿನ ಹಾಲು ಪಾಯಸ ಅಂತಲೇ ಹೇಳ್ಬೋದು. ನನಗೆ ತುಂಬಾ ಇಷ್ಟ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ಇವತ್ತು ನಮ್ಮ ಮನೇಲಿ ಏನೇನು ಮಾಡಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಒಂದು ಸ್ವಲ್ಪ ಪಲಾವು ಮತ್ತು ಪಾಯಸ, ತೆಂಗಿನ ಹಾಲು ಪಾಯಸ ಅಂತಲೇ ಹೇಳ್ಬೋದು. ಇವತ್ತು ಇಷ್ಟೇ ಲಾಗು. ಹಾಗೆ ನಾನು ಇವತ್ತು ಸ್ನಾನ ಮಾಡ್ಕೊಬಂದು ಫ್ರೆಶ್ ಅಪ್ ಆಗಿಬಿಡೋಣ ಅಂತ ರೆಡಿಯಾಗಿ ಮತ್ತು ರಂಗೋಲಿ ಕೂಡ ಹಾಕಿದ್ದಾಯಿತು ಹೊರಗಡೆ. ನನ್ನ ಮಗಳು ನೋಡಿ ಯಾವ ಥರ ಇದು ಮಾಡ್ತಾಳೆ. ನನ್ನ ಮಗಳಿಗೂ ರೆಡಿ ಮಾಡಿ ನಾನು ರೆಡಿ ಆದೆ.
ಎಷ್ಟು ಮಾಡ್ಬಿಚ್ಚಿ
ಸ್ವಲ್ಪ ಹೊತ್ತು ಹಾಗೆ ಇದ್ರಿ. ನನ್ನ ಮಗಳು ನನಗೆ ವಿಶ್ ಮಾಡ್ತಾಯಿದ್ಲು.
ಹೂವು ಕೊಟ್ಬಿಡು ಇಲ್ಲಿ. ಹಿಂಗೆ ಹಿಂಗೆ
ಹಾಗೆ ನನಗೂ ತುಂಬಾ ಖುಷಿ ಆಯಿತು ನನ್ನ ಮಗಳು ನನಗೆ ವಿಶ್ ಮಾಡಿದ್ದಕ್ಕೆ.
ನೋಡಿ ಇಲ್ಲಿ ಇಲ್ಲಿ ಇಲ್ಲಿ.
ನೋಡಿ ಇವತ್ತು ಏನಪ್ಪ ಅಂದರೆ ನನಗೆ ತುಂಬಾ ಖುಷಿ ಆಯಿತು. ನನ್ನ ಮಗಳ ನೆತ್ತಿದಲ್ಲಿ ಸ್ಟಿಕ್ಕರ್ ಇಲ್ಲ ಅಂತ ನನ್ನ ನೆತ್ತಿದಲ್ಲಿ ಕೀಳೋದಕ್ಕೆ ಬರ್ತಾಳೆ.
ಹಂಗೆಲ್ಲ ಉಜ್ಜಬಾರ್ದು, ಹಂಗೆಲ್ಲ ಉಜ್ಜ.
ಅವಳಿಗೂ ಬೇಕು, ನಾನು ಏನಾದರೂ ಇಟ್ಕೊಂಡೆ ಅವಳಿಗೂ ಬೇಕೇ ಬೇಕಂತಾಳೆ.
ಆಯ್ತು ಆಯ್ತು.
ಅದಕ್ಕೆ ಅವಳು ಖುಷಿನೇ ನನ್ನ ಖುಷಿ ಅಂತಲೇ ಹೇಳ್ಬೋದು.
ಹಾಂ, ನೋಡಿ ಎತ್ಕೊಂಡ್ಬಿಟ್ಟೈತೆ.
ನನ್ನ ಮಗಳು ಎಷ್ಟು ಖುಷಿಯಾಗಿರ್ತಾಳೋ ನಾನು ಅಷ್ಟು ಖುಷಿಯಾಗಿರ್ತೀನಿ. ಏನು ಹೇಳೋದಕ್ಕೂ ಆಗಲ್ಲ.
ಅಮ್ಮ, ಕಿತ್ಬಿಟ್ಟ ಸ್ಟಿಕ್ಕರು.
ಇವತ್ತು ನನ್ನ ಮಗಳ ಜೊತೆ ಸ್ವಲ್ಪ ಹೊತ್ತು ನಾನು ಟೈಮ್ ಸ್ಪೆಂಡ್ ಮಾಡಿ ಹಾಗೆ ಇನ್ನು ಮಿಕ್ಕಿರೋ ಕೆಲಸ ಎಲ್ಲ ಮಾಡ್ಕೊಂಬಿಡೋಣ ಅಂತ.
ಏ ದೊಂಗ.
ಹಾಗೆ ಸ್ವಲ್ಪ ಹೂವು ಕೂಡ ಬಂದಿತ್ತು ಇವತ್ತು. ಹೂವು ಕೂಡ ಸ್ವಲ್ಪ ಹೊಲ್ದಿದ್ದಾಯಿತು. ಹೂವು ಹೊಲ್ದು ಹಾಗೆ ಇವತ್ತು ನಮ್ಮ ಯಜಮಾನ್ರು ಒಂದು surprise ಅಂತಲೇ ಹೇಳ್ಬೋದು.
ಕೀಳ್ಬಾರ್ದು, ಕೀಳ್ಬಾರ್ದು, ಕೀಳ್ಬಾರ್ದು.
ಒಂದು surprise ಮಾಡಿದ್ರು, ಗಿಫ್ಟ್ ಕೂಡ ಕೊಟ್ಟರು. ನನಗೆ ತುಂಬಾ ಖುಷಿ ಆಯಿತು. ಯಾವ ಥರ ಖುಷಿ ಆಯಿತು ಅಂದರೆ ನನ್ಗೆ ಹೇಳೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಖುಷಿ ಆಗ್ಬಿಟ್ಟಿದೆ.
ತುಂಬ ತುಂಬಾ ಖುಷಿ ಆಯಿತು. ಹಾಗೆ ನಾನು ರೆಡಿಯಾಗಿ ದೇವ್ರ ಮನೆಯಲ್ಲೆಲ್ಲ ದೀಪ ಹಚ್ಚಿ ಪೂಜೆ ಕೂಡ ಮಾಡಿದ್ದಾಯಿತು. ಪೂಜೆ ಮಾಡಿ ಇವಾಗ ನವರಾತ್ರಿ ದಿನಗಳಿಂದ ನಾನು ಅದಕ್ಕೆ ಡೈಲಿ ಪೂಜೆ ಮಾಡ್ತೀನಿ. ಮಾರ್ನಿಂಗು ಮತ್ತು ಈವ್ನಿಂಗ್ ಎಲ್ಲ ನಾನು ಈ ದಿನಗಳು ಮಾತ್ರ ಮಿಸ್ ಮಾಡೋದಕ್ಕೆ ಹೋಗಲ್ಲ. ನಾನು ಮಾರ್ನಿಂಗು ಮತ್ತು ಈವ್ನಿಂಗ್ ಮಾತ್ರ ಖಂಡಿತ ಮಿಸ್ ಮಾಡೋಲ್ಲ, ಪೂಜೆ ಮಾಡ್ತಾನೆ ಇರ್ತೀನಿ. ಈ 9 ದಿನ ಇಲ್ಲಾಂದರೆ ವಾರಕ್ಕೊಂದು 2 ಸಲ 3 ಸಲ ಮಾಡ್ತೀನಿ ಅಷ್ಟೇ. ಹಾಗೆ ನಮ್ಮ ಯಜಮಾನ್ರು ಯಾವ ಥರ ಗಿಫ್ಟ್ ಕೊಟ್ಟರು ಅಂದರೆ ನೋಡಿ, ಒಂದು ಜೊತೆ ಬಟ್ಟೆ, ಒಂದು ದೊಡ್ಡ ಡೈರಿ ಮಿಲ್ಕು, ಒಂದು ಬೆಳ್ಳಿ ಚೈನ್ ಅಂತಲೇ ಹೇಳ್ಬೋದು. ನೋಡಿ, ಡ್ರೆಸ್ ಇದಾಗಿತ್ತು. ನಾನು ಪೂರ್ತಿ ಒಂದು ಫೋಟೋ ಇಟ್ಕೊಳ್ಳೋದಕ್ಕಾಗಲಿಲ್ಲ. ಅದಕ್ಕೆ ಅದು ಏನೇನಿತ್ತು ಅಂದರೆ ನಾನು ಡ್ರೆಸ್ಸಲ್ಲಿ ಹಾಕ್ಕೊಂಡು ಒಂದು ಫೋಟೋ ಕೂಡ ಇಟ್ಕೊಂಡೆ. ಹಾಗೆ ದೊಡ್ಡದೊಂದು ಡೈರಿ ಮಿಲ್ಕ್ ಕೊಟ್ಟರು. ನನಗೆ ಡೈರಿ ಮಿಲ್ಕ್ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಒಂದು ಬೆಳ್ಳಿ ಚೈನ್ ಕೂಡ ಕೊಡಿಸಿದ್ರು. ನನಗೆ ತುಂಬಾ ಖುಷಿ ಆಗ್ಬಿಡ್ತು. ನೋಡಿ ಯಾವ ಥರ ಇದೆ ಅಂದರೆ ನಾನು ಕತ್ಗೆ ಹಾಕ್ಕೊಂಡು ನೋಡಿದೆ, ನನಗೆ ತುಂಬಾ ಇಷ್ಟ ಆಯಿತು. Thank you ನನ್ನ ಗಂಡನಿಗೆ. ಹಾಗೆ ನಾನು ಹೊರಗಡೆ ಹೋಗಿ ಸ್ವಲ್ಪ ಪಾನಿಪುರಿ ತಿಂದ್ಕೊಂಡು ಮತ್ತು ಮನೆಗೆ ಬಂದೆ. ಇವತ್ತು ಇಷ್ಟೆಲ್ಲ ಆಗು. Thank you for watching. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಆಗಿ.